ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಈಗ ಕಾಲ ಬದಲಾಗಿದೆ. ಫೇಮಸ್ ಆಗ್ಬೇಕು ಅಂದ್ರೆ ಜಾಸ್ತಿ ಕಷ್ಟ ಇಲ್ಲ. ಮೊಬೈಲ್ ಆನ್ ಮಾಡಿ ವಿಚಿತ್ರ ವಿಚಿತ್ರವಾಗಿ ಆಡಿದ್ರೆ ಸಾಕು, ಒಂದು ವಾರದಲ್ಲಿ ಎಲ್ಲರೂ ಗುರುತಿಸೋ ಮಟ್ಟಕ್ಕೆ ಪಾಪ್ಯುಲಾರಿಟಿ ಸಿಗುತ್ತೆ. ಈ ಪಾಪ್ಯುಲಾರಿಟಿಗೋಸ್ಕರ ಸೋಷಿಯಲ್ ಮೀಡಿಯಾದಲ್ಲಿ ಜನರ ಹುಚ್ಚಾಟಗಳು ಒಂದ ಎರಡ. ಹುಡುಗರದ್ದು ಒಂದ್ ಕತೆ ಆದ್ರೆ ಹುಡುಗಿಯರದ್ದು ಕೇಳೋದೇ ಬೇಡ, ನೋಡೋದ್ರಲ್ಲೇ ಆಗೋಗುತ್ತೆ. ಇಂಥ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಗುರುತಿಸ್ಕೊಂಡಿರೋ ಸಾಕಷ್ಟು ವಿಚಿತ್ರ ಪ್ರತಿಭೆಗಳನ್ನ ನೀವು ನೋಡ್ತಾನೆ ಇರ್ತೀರಾ. ಈ ಪೈಕಿ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈತ ತನ್ನನ್ನ ತಾನು ಆಕ್ಟರ್ ಅಂತ ಬಿಂಬಿಸ್ಕೊಂಡಿದ್ದಾನೆ. ಬರೀ ಇಷ್ಟೇ ಇದ್ದಿದ್ರೆ ಪರವಾಗಿರ್ಲಿಲ್ಲ, ಎಲ್ಲಾ ಸೂಪರ್ ಸ್ಟಾರ್ಗಳಿಗಿಂತ ನಾನೇ ಸಖತ್ತಾಗಿ ಆಕ್ಟ್ ಮಾಡೋದು ಅಂತ ಕೂಡ ಹೇಳ್ತಾನೆ. ಆಕ್ಟ್ ಮಾಡಿ ತೋರಿಸ್ತಾನೆ. ಇವನನ್ನ ನೋಡಿ ದಂಗಾಗಿರೋ ಟಿವಿ ಚಾನೆಲ್ನವರು ಕರೆದು ಶೋನಲ್ಲಿ ಸೇರಿಸ್ಕೊಳ್ತಾ ಇದ್ದಾರೆ. ಈ ವಿಡಿಯೋ ಫುಲ್ ನೋಡಿದ್ಮೇಲೆ ಈತನನ್ನ ಹೊಗಳಬೇಕಾ ತೆಗಳಬೇಕಾ ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಈತನ ಬಗ್ಗೆ ತಿಳ್ಕೊಳ್ಳೋ ಮುಂಚೆ Minute Made ಚಾನೆಲ್ ಅನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಂದ್ಹಾಗೆ ಈ ಪ್ರತಿಭೆ ಹೆಸರು ದಿವಾಕರ್ ಅಂತ. Diwagar Bpt ಅಂತ ಸರ್ಚ್ ಮಾಡಿದ್ರೆ ಈತನ ಐಡಿ ಸಿಗುತ್ತೆ. ಆದ್ರೆ ಎಷ್ಟೋ ಜನರಿಗೆ ಸರ್ಚ್ ಮಾಡದೇ ಇದ್ರೂ ಕೂಡ ಸಿಗ್ತಾ ಇದೆ. ಆ ಲೆವೆಲ್ಗೆ ಈತನ ಪಾಪ್ಯುಲಾರಿಟಿ ಇದೆ. ಮೊದಲಿಗೆ ತನ್ನ ಪಾಡಿಗೆ ತಾನು ತನಗೆ ಇಷ್ಟ ಆಗೋ ಹಾಗೆ ಆಕ್ಟಿಂಗ್ ಮಾಡ್ತಾ ಇದ್ದ ದಿವಾಕರ್ ಸ್ವಲ್ಪ ಪಾಪ್ಯುಲಾರಿಟಿ ಸಿಗ್ತಾ ಇದ್ದ ಹಾಗೆ ತಮಿಳಿನ ಫೇಮಸ್ ಸಿನಿಮಾಗಳ ಸೀನ್ಗೆ ಕೈ ಹಾಕ್ಬಿಡ್ತಾನೆ. ತನ್ನ ವಿಡಿಯೋದಲ್ಲಿ ಆತ ಯಾವ ಸಿನಿಮಾದ ಸೀನ್ ಅಂತ ಬರ್ಕೊಳ್ತಾ ಇದ್ದಿದ್ರಿಂದ ಆತ ಯಾವ ಸೀನನ್ನ ಕಾಪಿ ಮಾಡಿ ರೀಮೇಕ್ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಹೀಗೆ ಪಾಪ್ಯುಲರ್ ಆಗ್ತಾ ಹೋದ ದಿವಾಕರ್ ಒಂದು ದಿನ ಒಂದು ಪ್ರಸಿದ್ಧ ಸಿನಿಮಾ ಸೀನನ್ನ ರೀಮೇಕ್ ಮಾಡ್ಬಿಟ್ಟ ನೋಡಿ. ಅಲ್ಲೇ ಆತನ ಲಕ್ಕು, ಬದುಕಿನ ದಿಕ್ಕು ಎಲ್ಲವೂ ಕಂಪ್ಲೀಟ್ ಆಗಿ ಬದಲಾಗ್ಬಿಡುತ್ತೆ. ತಮಿಳಿನ ಗಜನಿ ಸಿನಿಮಾವನ್ನ ಬಹುತೇಕರು ನೋಡಿರ್ತೀರ. ಅದರಲ್ಲಿ ಒಂದು ಹಾಡಲ್ಲಿ ನಟ ಸೂರ್ಯ ಕಲ್ಲಂಗಡಿ ಹಣ್ಣು ತಿನ್ನೋ ಸೀನ್ ಇರುತ್ತೆ. ಆ ಟೈಮ್ಗೆ ಹೀರೋ ಒಡೆತನದ ಕಂಪನಿ ಕೆಲಸಗಾರರು ಬರ್ತಾರೆ. ಹೀರೋಯಿನ್ಗೆ ಆತ ಯಾರು ಅಂತ ಗೊತ್ತಿಲ್ಲದೆ ಇರೋದ್ರಿಂದ ಸೈಲೆಂಟ್ ಆಗಿ ಅಲ್ಲಿಂದ ಹೊರಟು ಬಿಡಿ ಅಂತ ಸಿಗ್ನಲ್ ಕೊಡ್ತಾರೆ. ಈ ಸೀನನ್ನ ಸಿನಿಮಾದಲ್ಲಿ ತುಂಬಾ ಜನ ಇಷ್ಟಪಟ್ಟಿದ್ರು. ಪದೇ ಪದೇ ಆ ಹಾಡಲ್ಲಿ ಈ ಸೀನನ್ನ ನೋಡಿ ಖುಷಿ ಪಟ್ಟಿದ್ರು. ಈ ಸೀನ್ ಅದ್ಯಾವುದೋ ಗ್ಯಾಪ್ನಲ್ಲಿ ದಿವಾಕರ್ ಕಣ್ಣಿಗೆ ಬಿದ್ದಿದೆ. ಸುಮ್ನೆ ಬಿಡೋಕಾಗುತ್ತೆ ಅಂತ ಅದನ್ನ ರೀಮೇಕ್ ಮಾಡಿದ್ದಾನೆ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದೆ ತಡ ಫುಲ್ ವೈರಲ್ ಆಗೋಗ್ಬಿಟ್ಟಿದೆ. ಆಮೇಲಿಂದ ಯಾರು ಕೇಳಿದ್ರೂ ಆ ಸೀನ್ ಮಾಡಿ ತೋರಿಸೋ ಮೂಲಕ ದಿವಾಕರ್ ಎಲ್ಲರನ್ನೂ ರಂಜಿಸೋದಕ್ಕೆ ಶುರು ಮಾಡ್ತಾನೆ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೂವತ್ತು ನಲವತ್ತು ವರ್ಷ ಶ್ರಮ ಪಟ್ಟರೂ ಇಂದಿಗೂ ಒಂದು ಸ್ಟಾರ್ ಗಿರಿ ಸಿಗದ ಎಷ್ಟೋ ನಟರಿದ್ದಾರೆ. ಆದ್ರೆ ಈ ಸೀನ್ ಮಾಡಿದ್ಮೇಲೆ ದಿವಾಕರ್ಗೆ ವಾಟರ್ ಮೆಲನ್ ಸ್ಟಾರ್ ಅಂತ ಕರೀತಾ ಇದ್ದಾರೆ. ಪ್ರತಿಭೆ ಯಾರಪ್ಪನ ಮನೆ ಸ್ವತ್ತಲ್ಲ. ನಟ ಅಂದ್ರೆ ಹೀಗೆ ಇರಬೇಕು, ಈ ರೀತಿಯ ಮಾತಾಡ್ಬೇಕು ಅನ್ನೋ ಕಾಲ ಈಗ ಹೋಗಿದೆ. ಯಾರು ತಮ್ಮದೇ ಆದ ಒಂದು ಸ್ಟೈಲ್ ಅನ್ನ ಮೇಂಟೈನ್ ಮಾಡ್ತಾರೋ ಅಂತವರು ಸಕ್ಸಸ್ ಆಗೋ ಸಾಕಷ್ಟು ಉದಾಹರಣೆಗಳಿವೆ. ದಿವಾಕರ್ ಕೂಡ ಹಾಗೆ ತನ್ನದೇ ಒಂದು ಮ್ಯಾನರಿಸಂ, ತನ್ನದೇ ಒಂದು ಸ್ಟೈಲ್ ಮೇಂಟೈನ್ ಮಾಡಿ ನಿಜಕ್ಕೂ ಶ್ರಮ ಹಾಕಿದಿದ್ರೆ ಅವನನ್ನ ಇವತ್ತು ಜನರು ಬೇರೆ ರೀತಿಯ ನೋಡ್ತಾ ಇದ್ರು. ಆದ್ರೆ ದಿವಾಕರ್ ಮಾಡಿದ್ದೆಲ್ಲ ನಾನು ಧನುಷ್ಗಿಂತ ಚೆನ್ನಾಗಿ ಆಕ್ಟ್ ಮಾಡ್ತೀನಿ, ವಿಕ್ರಮ್ಗಿಂತ ಸೂಪರ್ ಆಗಿ ಆಕ್ಟ್ ಮಾಡ್ತೀನಿ, ಶಿವಾಜಿ ಗಣೇಶನ್ಗಿಂತಲೂ ನಾನೇ ಚೆನ್ನಾಗಿ ಮಾಡೋದು ಅಂತ ಜನರೇ ಹೇಳ್ತಾ ಇದ್ದಾರೆ ಅಂತ ಮಿಸ್ ಮಾಡದೆ ಹೇಳ್ತಾ ಇದ್ದಾನೆ. ಈ ಕಾರಣಕ್ಕೆ ಜನರು ಇವನನ್ನ ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾ ಇರೋದು. ಟ್ರೋಲ್ ಆದ್ರೂ ದಿವಾಕರ್ ಮತ್ತೆ ಮತ್ತೆ ಅದೇ ರೀತಿ ಮಾಡ್ತಾ ಇರೋದನ್ನ ನೋಡಿ ಜೀವನದಲ್ಲಿ ಕಾನ್ಫಿಡೆನ್ಸ್ ಅಂದ್ರೆ ಹೀಗಿರ್ಬೇಕು ಅಂತಲೂ ಕೆಲವರು ಹೇಳ್ತಾ ಇದ್ದಾರೆ.
ಹೀಗೆ ಪಾಪ್ಯುಲರ್ ಆದ ದಿವಾಕರ್ನನ್ನ ಮೊದಲಿಗೆ ಸಾಕಷ್ಟು ಯೂಟ್ಯೂಬ್ ಚಾನೆಲ್ಗಳು ಸಂದರ್ಶನ ಮಾಡುತ್ತವೆ. ಅಂದಹಾಗೆ ಇಂಟರ್ವ್ಯೂಗೆ ಕರೆಸ್ತಾ ಇದ್ದವರ ಉದ್ದೇಶವೇ ಈತನನ್ನ ಮುಂದಿಟ್ಕೊಂಡು ಒಂದಷ್ಟು ವ್ಯೂಸ್ ಪಡೆಯೋದು, ಒಂದಷ್ಟು ಕಾಮಿಡಿ ಮಾಡೋದು ಅನ್ನೋದಾಗಿತ್ತು ಅನ್ನೋದನ್ನ ಯಾರ್ ಬೇಕಾದ್ರೂ ಹೇಳ್ಬೋದು. ಅಲ್ಲೂ ಕೂಡ ಈತ Dhanush acting, Suriya acting, Vikram acting ಎಲ್ಲವನ್ನೂ ಒಂದೇ ರೀತಿ ಮಾಡಿ ತೋರಿಸ್ತಾ ಇರ್ತಾನೆ. ಸಾಲದಕ್ಕೆ ಇಂಥ ಆಕ್ಟಿಂಗ್ ಅನ್ನ ನನ್ನ ಬಿಟ್ರೆ ಬೇರೆ ಯಾರ್ ಕೈಲೂ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಧನುಷ್ ಈ ರೀತಿ ಆಕ್ಟ್ ಮಾಡೋದಕ್ಕೆ ಸಾಕಷ್ಟು ಟೇಕ್ ತಗೊಂಡಿದ್ರಂತೆ, ಆದ್ರೆ ನಾನು ಒಂದೇ ಟೇಕ್ ನಲ್ಲಿ ಮಾಡ್ತೀನಿ, ನಂತರ ಆಕ್ಟಿಂಗ್ ಮಾಡೋದು ಕಷ್ಟ ಅಂತ ಬಹಳ ಆತ್ಮವಿಶ್ವಾಸದಲ್ಲಿ ಹೇಳ್ತಾ ಹೋಗ್ತಾನೆ. ಇದೆಲ್ಲವನ್ನ ನೋಡಿ ಕೇಳಿಸ್ಕೊಂಡು ಸಂದರ್ಶನ ಮಾಡ್ತಾ ಇದ್ದವರು ನಕ್ರು ಕೂಡ ದಿವಾಕರ್ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಈತನ ಹುಚ್ಚಾಟ ಹೆಚ್ಚಾಗ್ತಾ ಇದ್ದಂತೆ ಹಿರಿಯ ನಟಿ ಶಕೀಲಾ ಕೂಡ ತಮ್ಮ ಶೋನಲ್ಲಿ ದಿವಾಕರ್ ಸಂದರ್ಶನವನ್ನ ಮಾಡ್ತಾರೆ. ಬಹಳ ಸೀರಿಯಸ್ ಆಗಿ ಪ್ರಶ್ನೆಗಳನ್ನ ಕೇಳೋ ಶಕೀಲಾ, ನೋಡಿ ದಿವಾಕರ್, ನಿಮ್ಮನ್ನ ಜನರು ಆಟದ ವಸ್ತುವಿನಂತೆ ಬಳಸ್ಕೊಳ್ತಾ ಇದ್ದಾರೆ, ನೀವೊಂದ್ಸಲ ಯೋಚನೆ ಮಾಡಿ ನೋಡಿ, ದೊಡ್ಡ ದೊಡ್ಡ ನಟರಿಗಿಂತ ಚೆನ್ನಾಗಿ ಆಕ್ಟ್ ಮಾಡ್ತೀನಿ ಅಂತ ಓಪನ್ ಆಗಿ ಹೇಳ್ಕೊಳ್ತೀರಲ್ವಾ, ನಿಮ್ಗಿದು ಸರಿ ಅನ್ಸುತ್ತಾ? ಒಂದ್ ವೇಳೆ ನೀವು ಚೆನ್ನಾಗಿ ಆಕ್ಟ್ ಮಾಡಿದಿದ್ರೆ ಬೇರೆ ರೀತಿಯಲ್ಲೇ ರೆಸ್ಪಾನ್ಸ್ ಬರ್ತಾ ಇತ್ತು. ನೀವು ಭ್ರಮೆಯಲ್ಲಿ ಬದುಕ್ತಿದ್ದೀರಾ, ಭ್ರಮೆಯಿಂದ ಸ್ವಲ್ಪ ಆಚೆಗೆ ಬನ್ನಿ ಅಂತ ಹೇಳೋ ಪ್ರಯತ್ನವನ್ನು ಮಾಡ್ತಾರೆ. ಆದ್ರೆ ಇದ್ಯಾವುದಕ್ಕೂ ದಿವಾಕರ್ ಬಗ್ಗೋದೇ ಇಲ್ಲ. ನಗು ನಗುತ್ತಲೇ ಮುಗ್ಧತೆಯಿಂದಲೇ ನಾನು ಎಲ್ರಿಗಿಂತ ಚೆನ್ನಾಗಿ ಆಕ್ಟ್ ಮಾಡ್ತೀನಿ ಮ್ಯಾಮ್, ನಾನು ಮುಂದಿನ ಸೂಪರ್ ಸ್ಟಾರ್ ಅಂತ ಜನರೇ ಹೇಳ್ತಿದ್ದಾರೆ ಅಂತ ಹೇಳ್ಬಿಡ್ತಾನೆ. ಇನ್ನು ಇಷ್ಟೆಲ್ಲ ಹಡಾವುಡಿ ಎಬ್ಬಿಸಿರೋ ದಿವಾಕರ್ ಹಿನ್ನೆಲೆ ಕೇಳಿದ್ರೆ ಅಚ್ಚರಿ ಆಗುತ್ತೆ. ಮೂಲತಃ ದಿವಾಕರ್ ಡಾಕ್ಟರ್ ಅಂತೆ. ಕಾಲು ಕೈ ಫ್ರಾಕ್ಚರ್ ಆದವರನ್ನ ಹೀಲ್ ಮಾಡೋದು, ಉಳುಕು ತೆಗೆಯೋದು, ಮತ್ತೆ ನಡೆಯೋದಕ್ಕೆ ಟ್ರೈನ್ ಮಾಡೋದು, ಇದೆಲ್ಲದರಲ್ಲಿ ದಿವಾಕರ್ ಸ್ಪೆಷಲಿಸ್ಟ್ ಅಂತ ಹೇಳ್ಕೊಂಡಿದ್ದಾನೆ. ಈ ಬಗ್ಗೆ ಸ್ವಲ್ಪ ಕೇಳಿದ್ರೆ ಸಾಕು, ಇಡೀ ಪ್ರೊಸೀಜರ್ ಅನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಅಲ್ಲದೆ ತನ್ನ ಬಳಿ ಬಂದ ಪೇಷಂಟ್ಗಳನ್ನ ಬಳಸ್ಕೊಂಡು ರೀಲ್ ಮಾಡಿದ್ದು ಕೂಡ ಸುದ್ದಿ ಆಗಿತ್ತು. ಇದೆಲ್ಲವನ್ನ ಹೇಳಿದ್ಮೇಲೆ ನಾನು ಡಾಕ್ಟರೂ ಹೌದು, ಆಕ್ಟರೂ ಹೌದು, ಟೋಟಲ್ ಆಗಿ ಬಹುಮುಖ ಪ್ರತಿಭೆ ಅಂತ ಹೇಳ್ಕೊಳ್ತಾನೆ. ಇನ್ನು ಆತನ ಬಾಲ್ಯದ ಬಗ್ಗೆ ಅವನೇ ಹೇಳ್ಕೊಳ್ಳೋ ಹಾಗೆ ಚಿಕ್ಕ ವಯಸ್ಸಿಂದಲೂ ಆತನಲ್ಲಿ ಒಂದು ತೇಜಸ್ಸಿತ್ತಂತೆ. ಇಡೀ ಸ್ಕೂಲ್ನಲ್ಲಿ ಎಲ್ಲಾ ಟೀಚರ್ಸು ಅವನನ್ನೇ ಗುರುತಿಸ್ತಾ ಇದ್ರಂತೆ. ಪ್ರಿನ್ಸಿಪಲ್ ಚೇಂಬರ್ ಒಳಗೆ ಹೋಗ್ಬೇಕು ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ವೇಟ್ ಮಾಡಿದ್ರೆ ದಿವಾಕರ್ ಮಾತ್ರ ಈಸಿಯಾಗಿ ಒಳಗೆ ಹೋಗ್ತಾ ಇದ್ನಂತೆ. ಯಾರು ಕೂಡ ಅವನನ್ನ ತಡೀತಾನೆ ಇರ್ಲಿಲ್ವಂತೆ. ಇನ್ನು ಇಷ್ಟೆಲ್ಲ ಆದ್ಮೇಲೆ ದಿವಾಕರ್ ಪಾಪ್ಯುಲಾರಿಟಿ ಫುಲ್ ಏರಿದ್ದು ಸಿನಿಮಾ ನಟರ ಮುಂದೆಲ್ಲ ಹೋಗಿ ಸೇಮ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾನೆ. ಎಲ್ರೂ ಕೂಡ ದಿವಾಕರ್ಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ಬೆನ್ನು ತಟ್ಟಿ ಕಳಿಸ್ತಾ ಇದ್ದಾರೆ. ಇತ್ತ ಟಿವಿ ಚಾನೆಲ್ನವರು ದಿವಾಕರ್ನನ್ನ ತಮ್ಮ ಶೋಗಳಿಗೆ ಕರ್ಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ದಿವಾಕರ್ಗೆ ಸಿಕ್ಕಿರೋ ಹೈಪ್ ಇವತ್ತು ಎಲ್ಲಿಗೆ ತಂದು ನಿಲ್ಲಿಸಿದೆ ಅಂದ್ರೆ ಆಶ್ಚರ್ಯ ಆಗುತ್ತೆ. ಕನ್ನಡ ಆಲ್ಬಮ್ ಸಾಂಗ್ ಒಂದಕ್ಕೆ ನಾನು ಸೆಲೆಕ್ಟ್ ಆಗಿದ್ದು ಹೀರೋ ಆಗಿ ಮಾಡ್ತಾ ಇದ್ದೀನಿ, ಮೈಸೂರಿನಲ್ಲಿ ಶೂಟಿಂಗ್ ಆಗ್ತಾ ಇದೆ ಅಂತ ದಿವಾಕರ್ ವಿಡಿಯೋ ಪೋಸ್ಟ್ ಮಾಡ್ಕೊಳ್ತಾನೆ. ಇನ್ನೂ ಹಲವು ಶೋಗಳಿಗೆ ದಿವಾಕರ್ಗೆ ಆಹ್ವಾನ ಬರ್ತಾ ಇದ್ದು ಸದ್ಯದಲ್ಲೇ ಡಾಕ್ಟರ್ ಉದ್ಯೋಗದಿಂದ ಕಂಪ್ಲೀಟ್ ಎಂಟರ್ಟೈನರ್ ಆಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ.
ಹಲವು ಸಿನಿಮಾಗಳಲ್ಲೂ ದಿವಾಕರ್ಗೆ ಪಾತ್ರಗಳು ಸಿಕ್ಕೋದು ಪಕ್ಕಾ ಆಗಿದೆ. ಅದರಿಂದ ಟ್ರೋಲ್ ಮೂಲಕವೇ Diwakar ವಾಟರ್ ಮೆಲನ್ ಸ್ಟಾರ್ ಆಗ್ತಾ ಇದ್ದಾನೆ. ಈಗ ಕಟ್ಟ ಕಡೆಯ ಪ್ರಶ್ನೆ, ಇಲ್ಲಿ ಬಕರ ಆಗ್ತಿರೋದು ದಿವಾಕರ್ರ ಅಥವಾ ಜನರ ಅನ್ನೋದು. ತಾನು ವಿಡಿಯೋ ಮಾಡ್ತಾ ಇರೋ ಮೊದಲ ದಿನದಿಂದ ಹಿಡಿದು ಇವತ್ತಿನ ತನಕ ದಿವಾಕರ್ ಹೇಳ್ತಾ ಇರೋದು ಒಂದೇ ರೀತಿಯ ಮಾತುಗಳನ್ನ. ಅದೇನಂದ್ರೆ, ನನ್ನಂತ ಆಕ್ಟರ್ ಇನ್ನೊಬ್ಬ ಇಲ್ಲ, ದೊಡ್ಡ ದೊಡ್ಡ ಲೆಜೆಂಡ್ಗಳಿಗಿಂತ ನಾನೇನು ಕಮ್ಮಿ ಇಲ್ಲ, ಜನರು ನನ್ನನ್ನ ಫ್ಯೂಚರ್ ಸೂಪರ್ ಸ್ಟಾರ್ ಅಂತಿದ್ದಾರೆ ಅಂತ. ಇದ್ಯಾವುದನ್ನು ಜೋರಾಗಿ ಅರಚಾಡಿ ಹೇಳದೆ ಬಹಳ ಮುಗ್ಧತೆಯಿಂದಲೇ ಹೇಳ್ತಾ ಹೋಗ್ತಾನೆ. ಅಲ್ಲದೆ ಯಾರೇ ಎಷ್ಟು ಟ್ರೋಲ್ ಮಾಡಿದ್ರೂ ಮತ್ತದೇ ಕೆಲಸವನ್ನ ರಿಪೀಟ್ ಮಾಡ್ತಾ ಇದ್ದಾನೆ. ಸೊ ನಾನೇನ್ ಮಾಡ್ಬೇಕು ಅನ್ನೋ ಕ್ಲಾರಿಟಿ ದಿವಾಕರ್ಗೆ ಇದೆ. ಇದಕ್ಕೆ ಸೋಷಿಯಲ್ ಮೀಡಿಯಾವನ್ನ ಬಹಳ ಚೆನ್ನಾಗಿ ದಿವಾಕರ್ ಯೂಸ್ ಮಾಡ್ಕೊಳ್ತಾ ಇದ್ದಾನೆ. ಇವತ್ತು ರಂಗಭೂಮಿಯಲ್ಲಿ ಅಥವಾ ನಟನೆಯಲ್ಲಿ ಎಷ್ಟೋ ವರ್ಷಗಳ ಕಾಲ ಕಲಿತು ಬೇಷ್ ಅನ್ನಿಸ್ಕೊಂಡಿರೋ ಎಷ್ಟೋ ಜನರಿಗೆ ಅವಕಾಶ ಸಿಗದೆ ಇರೋ ಹೊತ್ತಲ್ಲಿ ದಿವಾಕರ್ ಎಲ್ಲರ ಕಣ್ಣಿಗೆ ಕಾಣಿಸ್ಕೊಳ್ತಾ ಇದ್ದಾನೆ. ಸೊ ದಿವಾಕರ್ ಬಂದಿರೋ ದಾರಿ ಹಾಸ್ಯಾಸ್ಪದವಾಗೇ ಇರ್ಬೋದು, ಆದ್ರೆ ಹೇಗೆ ಪಾಪ್ಯುಲರ್ ಆಗ್ಬೇಕು ಅನ್ನೋ ವಿಷಯದಲ್ಲಿ ಸಿಕ್ಕಾಪಟ್ಟೆ ಸ್ಮಾರ್ಟ್ ಅನ್ನೋದ್ರಲ್ಲಿ ಯಾವ ಡೌಟು ಇಲ್ಲ. ನೀವು ಇವನನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿದ್ರೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.